ಕಥೆಯ ಹೆಸರು ಬುದ್ಧಿವಂತ ಕಳ್ಳ. ಒಂದು ಹಳ್ಳಿಯಲ್ಲಿ ರಾಮು ಎನ್ನುವ ಬುದ್ಧಿವಂತ ಕಳ್ಳನಿದ್ದ. ಅವನು ಕಳ್ಳನಾದರೂ ಯಾರಿಗೂ ತೊಂದರೆ ಕೊಡದೆ, ಯಾರ ಮನೆಯಲ್ಲೂ ಹಾನಿ ಮಾಡದೆ, ಕೇವಲ ತಾನು ಬದುಕಲು ಬೇಕಾದಷ್ಟು ವಸ್ತುಗಳನ್ನು ಮಾತ್ರ ಕಳವು ಮಾಡುತ್ತಿದ್ದ. ಹಳ್ಳಿಯ ಜನರು ಅವನು ತುಂಬಾ ಬುದ್ಧಿವಂತ, ಯಾರಿಗೂ ನೋವು ಕೊಡೋದಿಲ್ಲ ಎಂದು ಅವನ ಬಗ್ಗೆ ತಿಳಿದಿದ್ದರು. ಒಂದು ದಿನ ಹಳ್ಳಿಯ ಶ್ರೀಮಂತ ವ್ಯಾಪಾರಿಯ ಮನೆಗೆ ಹೊಸದಾಗಿ ಬೀಗ ಹಾಕಲಾಗಿತ್ತು. ವ್ಯಾಪಾರಿಯ ಮನಸ್ಸಿನಲ್ಲಿ ಈ ಬೀಗವನ್ನು ತೆರೆದು ಯಾವ ಕಳ್ಳನೂ ಒಳಗೆ ಬರಲು ಸಾಧ್ಯವಿಲ್ಲ ಎಂಬ ಗರ್ವ. ಆದರೆ ಬುದ್ಧಿವಂತ ಕಳ್ಳ ರಾಮು ಅಲ್ಲಿಗೆ ಬಂದಾಗ ಬೀಗವನ್ನು ಮುರಿಯುವ ಬದಲು ಬೀಗಕ್ಕೆ ಒಂದು ಚಿಕ್ಕ ಚೀಟಿ ಅಂಟಿಸಿದ. ಚೀಟಿಯಲ್ಲಿ ಹೀಗೆ ಬರೆದಿತ್ತು: ಬೀಗ ದೊಡ್ಡದಾದರೆ ಕೂಡ ಮನಸ್ಸು ಚಿಕ್ಕದಾದರೆ ಏನು ಪ್ರಯೋಜನ? ಹಂಚಿಕೊಳ್ಳುವ ಹೃದಯ ದೊಡ್ಡದು. ವ್ಯಾಪಾರಿ ಬೆಳಿಗ್ಗೆ ಚೀಟಿ ಓದಿ ಆಶ್ಚರ್ಯಪಟ್ಟ. ಅವನಿಗೆ ರಾಮುವಿನ ಮಾತು ಒಳ್ಳೆಯದಾಗಿ ತಟ್ಟಿತು. ಆ ದಿನದಿಂದ ವ್ಯಾಪಾರಿ ಹಳ್ಳಿಯ ಬಡವರಿಗೆ ಧಾನ್ಯ, ಬಟ್ಟೆ ಹಂಚಲಾರಂಭಿಸಿದ. ಈ ವಿಷಯ ತಿಳಿದ ರಾಮು, ನನ್ನ ಕೆಲಸ ಮುಗಿದಿದೆ ಎಂದು ಸಂತೋಷಪಟ್ಟ. ಹೀಗಾಗಿ ಕೆಲವರು ಕಳ್ಳರೂ ಬುದ್ಧಿವಂತರಾಗಿಯೂ ಒಳ್ಳೆಯತನವನ್ನೂ ತೋರಿಸಬಲ್ಲರು ಎಂಬುದನ್ನು ಹಳ್ಳಿ ಅರಿತುಕೊಂಡಿತು.